ಕಡೂರು ತಾಲೂಕು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಸಖರಾಯಪಟ್ಟಣ ಸಮೀಪವಿರುವ ಅಯ್ಯನಕೆರೆ ಕೋಡಿಬಿದ್ದ ಹಿನ್ನೆಲೆ ಶಾಸಕ ಎಚ್.ಡಿ. ತಮ್ಮಯ್ಯ ಅವರು ಬಾಗಿಣ ಅರ್ಪಿಸಿದರು. ಬಳಿಕ ಮಾತನಾಡಿದ ಅವರು, ಪ್ರವಾಸೋದ್ಯಮ ಅಭಿವೃದ್ಧಿ ದೃಷ್ಟಿಯಿಂದ ಅಯ್ಯನಕೆರೆಯಲ್ಲಿ ತೂಬು ಮತ್ತು ಕೆರೆ ದುರಸ್ತಿಗೆ 5 ಕೋಟಿ ಒದಗಿಸಲಾಗಿದೆ. ಮಳೆಗಾಲ ಮುಗಿದ ಕೂಡಲೇ ಏರಿಯನ್ನ ಸೌಂದರ್ಯವರ್ಧಿಸಿ ಪ್ರವಾಸಿಗರನ್ನ ಹೆಚ್ಚು ಆಕರ್ಷಣೀಯಗೊಳಿಸಲಾಗುವುದು ಎಂದು ಭರವಸೆ ನೀಡಿದರು.
ಬಹುಶಃ ಈಗಾಗಲೇ ಈ ಕೆರೆ ಕೋಡಿ ಬಿದ್ದಿರೋದ್ರಿಂದ ಸಾಂಪ್ರದಾಯಿಕವಾಗಿ ನಾವೆಲ್ಲ ನಮ್ಮ ಹಿಂದೂ ಸಂಸ್ಕಾರದ ಪ್ರಕಾರ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಯಾವುದೇ ಕೆರೆ ಪರಮಾತ್ಮ ಗಂಗೆ ಆಶೀರ್ವಾದದಿಂದ ಒಳ್ಳೆಯ ಮಳೆ ಬಂದು ಕೆರೆ ಕೋಡಿ ಬಿದ್ದಂತ ಸಂದರ್ಭದಲ್ಲಿ ಆ ಕೋಡಿಗೆ ನಾವು ನಮಸ್ಕಾರವನ್ನ ವಾಪಸ್ ಕೃತಜ್ಞತೆಗಳನ್ನ ಗಂಗೆ ಮಾತೆಗೆ ಸಲ್ಲಿಸೋದು ಅಂತ ಹೇಳಿದ್ರೆ ಅದನ್ನ ಗಂಗಾ ಮಾತಾ ಪೂಜೆ, ಗಂಗೆ ಪೂಜೆ ಅಂತೇಳಿ ಆ ಗಂಗಾ ಮಾತಾ ಪೂಜೆಯನ್ನ ಮಾಡೋದ್ರ ಮುಖಾಂತರ ಆ ಗಂಗೆಗೆ ಕೃತಜ್ಞತೆ ಸಲ್ಲಿಸುವಂತಹ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದು ಬಹುಶಃ ಎಲ್ರಿಗೂ ಸಂತೋಷ ಆಗಿದೆ. ಈ ಒಂದು ಕೆರೆ ಸುಮಾರು 5,000ಕ್ಕೂ ಹೆಚ್ಚು ಹೆಕ್ಟೇರ್ ಕೆರೆಗಳ ಅಚ್ಚುಕಟ್ಟುದಾರಿದ್ದಾರೆ. ಅದರ ಜೊತೆ ಅಧಿಕೃತವಾಗಿ ಇದು 5,000 ಇದ್ರೆ ಅದಲ್ದಲ್ಲೇ ಇನ್ನೂ 5,000 ಜನ ಈ ಕೆರೆ ಅಚ್ಚುಕಟ್ಟುದಾರಿದ್ದಾರೆ. ಹಾಗಾಗಿ ಮಾನ್ಯ ಹಿರಿಯರಾದ ಎಸ್.ಎಲ್. ಭೋಜೇಗೌಡರು ಹೇಳಿದಂತೆ ಈ ಕೆರೆಗೆ ಏನು ಇಲಾಖಾ ಅಧಿಕಾರಿಗಳು ಕೇವಲ ಕೋಡಿ ಪೂಜೆಗೆ ಮಾತ್ರ ಅಲ್ಲ, ವರ್ಷದಲ್ಲಿ 4 ಸಲ ಸ್ವಚ್ಛತೆ ಮಾಡಿಸ್ಬೇಕು ಅಂತ ಹೇಳಿದರೆ, ಅಭಿವೃದ್ಧಿನೇ ಮಾಡಿಸ್ಬೇಕು ಅಂತ ಹೇಳಿದರೆ ಖಂಡಿತ ಮಾಡ್ತೇನೆ. ಈ ಕ್ಷೇತ್ರದ ಶಾಸಕನಾಗಿ ಬಹುಶಃ ಅಯ್ಯನ ಕೆರೆ ಅಚ್ಚುಕಟ್ಟುದಾರನಾಗಿಲ್ಲದೆ ಇದ್ರು ಅಯ್ಯನ ಕೆರೆಗೂ ನನಗೂ ನನ್ನ ಕುಟುಂಬಕ್ಕೂ ಒಂದು ಧಾರ್ಮಿಕವಾದ ಸಂಬಂಧ ಇದೆ. ಅಯ್ಯನ ಕೆರೆಯ ಹೆಸರು ನನ್ನ ಹೆಸರಿನ ಜೊತೆನೆ ಅಯ್ಯ ಜೋಡಿಸಿರೋದ್ರಿಂದ ಈಗಾಗಲೇ ನಾನು ತೂಬು ಮತ್ತು ರಿಪೇರಿಗೆ ಈಗಾಗಲೇ 5 ಕೋಟಿ ಹಣವನ್ನ ಮಂಜೂರು ಮಾಡಿಸಿದ್ದು, ಮಳೆಗಾಲ ಮುಗಿದ ನಂತರ ತೂಬನ್ನ ಮತ್ತೆ ಏರಿನ ಸುಂದರಗೊಳಿಸುವಂತ ಗಟ್ಟಿಗೊಳಿಸುವಂತ ಕೆಲಸವನ್ನ ಈ ಚಾನಲ್ನ ಸುಂದರಗೊಳಿಸುವ ಕೆಲಸಕ್ಕೆ 5 ಕೋಟಿಯನ್ನ ಮಂಜೂರು ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಎಸ್.ಎಲ್. ಭೋಜೇಗೌಡ, ಬಸವತತ್ವ ಪೀಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿ, ಮಹಡಿಮನೆ ಸತೀಶ್, ಹುಲಿಕೆರೆ ವೀರಪ್ಪಲಿಂಗ ಸ್ವಾಮೀಜಿ, ಕಡೂರಿನ ಜ್ಞಾನಪ್ರಭಾ ಸಿದ್ದರಾಮ ದೇಶಿಕೇಂದ್ರ ಸ್ವಾಮೀಜಿ, ಶಿವಯೋಗಿ ಶಂಕರ ಸ್ವಾಮೀಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಜಮ್ಮ, ಮಂಗಳ ಎಚ್.ಡಿ. ತಮ್ಮಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್.ಪಿ. ಮಂಜೇಗೌಡ, ಪ್ರವೀಣ್ ಭಾಗವಹಿಸಿದ್ದರು.